ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸುಗನಹಳ್ಳಿ ಗ್ರಾಮದ ಅಂಗನವಾಡಿ ಕೇಂದ್ರಗಳಿಗೆ ಪೂರೈಕೆಯಾದ ಆಹಾರ ಪದಾರ್ಥಗಳು ಕಳಪೆ ಮತ್ತು ಎಕ್ಸ್ಪೈರ್ ಆಗಿವೆ ಎಂದು ಇಲ್ಲಿನ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಗರ್ಭಿಣಿಯರಿಗೆ, ಮಕ್ಕಳಿಗೆ ಹಾಗೂ ಬಾಣಂತಿಯರಿಗೆ ವಿತರಿಸಿದ ಗೋಧಿ ರವೆಯಲ್ಲಿ ಹುಳುಗಳು ಇದ್ದ, ನುಚ್ಚು ಇಲ್ಲದ ಹಾಗೂ ಸಂಪೂರ್ಣವಾಗಿ ತವಡು ಮಿಶ್ರಿತವಾಗಿದ್ದು ಮೊಗಸು ವಾಸನೆ ಇರುವ ಇಂತಹ ರವೆಯನ್ನ ದನಗಳು ಕೂಡ ತಿನ್ನುತ್ತಿಲ್ಲವೆಂದು ಇಲ್ಲಿನ ನಾಗರಿಕರು ಆರೋಪಿಸಿದ್ದಾರೆ. ಇಲಾಖೆಯಿಂದ ಪೂರೈಕೆಯಾದ ಆಹಾರ ಪದಾರ್ಥಗಳ ಮೂಟೆಗಳನ್ನು ಗ್ರಾಮಸ್ಥರು ಪರಿಶೀಲನೆ ಮಾಡಿದ್ದು, ಚಪಾತಿ ಹಿಟ್ಟು ಹಾಗೂ ರವೆ ತುಂಬಿದ ಮೂಟೆಗಳಿಗೆ ಪ್ರಾಡಕ್ಟ್ ಹಾಗೂ ಎಕ್ಸ್ಪೈರಿ ದಿನಾಂಕ ಇಲ್ಲದಿರುವುದನ್ನು ಗಮನಿಸಿ ದೂರವಾಣಿ ಕರೆಯ ಮೂಲಕ ಸಿಡಿಪಿಒ ಮೃತ್ಯುಂಜಯ ಇವರನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಹಾಗೂ ಬಾಲ ವಿಕಾಸ ಸಮಿತಿಯ ಸದಸ್ಯರು ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಚಂದ್ರಶೇಖರ್ ಸೋಮಣ್ಣವರ್, ಬಂಗಾರದ ಗಣಿ ನ್ಯೂಸ್.
ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಯಾವ
ತಿಂದ್ರ ಮಕ್ಳು ಸೆಟದ್ ಹೋಗ್ತಾವ, ಬಾಣ್ತಿಯರ್ ಸೆಟದ್ ಹೋಗ್ತಾರ.
ಗೆರೆ ಹೊಡೆದ.
ನಾವ ಈಗ ಮಾತಾಡಿದ್ರ ನಿಷ್ಠುರ ಆಗಿಬಿಡ್ತಾವಿ. ಒಬ್ರು ಯಾರ ಮಾತಾಡ್ಬಿಟ್ರ ನೀಟಾಗ ಆಕಿ ಹಂಗ ಈಗ ಹಿಂಗ ಅಂತಂದು ವಾರ್ತಾ ಚಾಲು ಆಗಿಬಿಡ್ತಾವ. ಕೊಟ್ಟದ್ದು ಮತ್ತ್ ದನ ಇರ್ತಾವ್ರಿ, ಹಸ ಮಾಡಿ ತಿನ್ನಿಸ್ತೇವಿ.
ಅಲ್ಲ, ಇಷ್ಟೊತ್ತಿಗೆ ಆಲೆ ಒಬ್ರು ಅವ್ರ ಮೇಡಮ್ ಅವ್ರ ಕರ್ಸಿ ಹೇಳಿವಿ, ಅಷ್ಟ್ರು ಕೂಡ
ಎಲ್ಲಿ ಬೇಜಿದೆ ಅದ್ರ ಒಳಗೆ.
ಚಮಚಮನೆ ಎಲ್ಲಾರ ಕರೆಸಿ ತೋರಿಸಿ ಹೇಳ್ಸಿ ನಾವು ಅಂತಂದ.
ಹೇಳಿವಿ ನಾವು, ಎಲ್ಲದಕ್ಕೂ ಬಂದಿರ್ತೀವಿ ಬಿಡಿ. ಇಲ್ಲ, ಅವಾಗ ಬಂದು ಎಲ್ಲಾರ್ಗಿ ಮೇಡಮ್ ಅವ್ರಿಗೆ ಹೇಳಿವಿ.
ಹತ್ತಿ ಅವ ನಿನ್ ಫೋನ್.
ನೋಡ್ರಿ, ನಾವು ಇವಾಗಲೇ ಈ ಅಂಗನವಾಡಿಗೆ ಫುಡ್ ಕಳ್ಸಿದ್ದು ನೀವು ಈ ದನನೂ ತಿನ್ನಂಗಿಲ್ಲ. ದನ ತಿನ್ನಂತ ಫುಡ್ ಕೊಟ್ರಿ ಮಕ್ಕಳಿಗೆ, ಬಂತರಿಗೆ, ಬಸ್ರನ್ ಮಕ್ಕಳಿಗೆ. ಮೇಲಿಂದ ಮೇಲೆ ನಾವು ಇವಾಗ ಅಲ್ಲಿ ಒಳಗಡೆ ಒಮ್ಮೆ ಮೇಡಮ್ ಅವ್ರಿಗೆ ಕರ್ಸಿ ನಾವು ತಿಳಿಸಿವ್ರಿ ಅವ್ರಿಗೆ. ನಾವು ತಿಳಿಸಿದ್ರು ಸರಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಈ ಸಲ ಇದನ್ನ ಫುಡ್ ಮನಿಗೆ ಹಂಚಿದ್ ನೋಡಿ ನಾವು ಬಂದ್ ಈಗ ಮಾತಾಡ್ಬೇಕಾದ್ರೆ ನಾವು ಟೀಚರ್ ಕೊಟ್ಟಾರ ಜಗಳ ಮಾಡ್ತೀವಿ, ಆಯರ್ ಕೊಟ್ಟಾರ ಜಗಳ ಮಾಡ್ತೀವಿ ನಾವು. ಇಂಥದ್ ಯಾಕೆ ಕೊಡ್ತೀರಿ ನೀವು, ಹಿಂಗ ಹಂಗ ಅಂತೇಳಿ ಜಗಳ ಮಾಡ್ತೀವ್ರಿ. ನೀವು ಇದನ್ನೆಲ್ಲ ಇದನ್ ಮಾಡ್ಕೊಂಡು ಸರಿಯಾಗಿ ಚಲೋತ್ನಾಗ ಫುಡ್ ಕಳಿಸ್ಕೊಡ್ರಿ ನಮ್ಗೆ. ಸುಗ್ನಳ್ಳಿ ಇದನ್ನ ಮಾ-
ಈ ಸುಗ್ನಳ್ಳಿ ಗ್ರಾಮದ ಅಂಗನವಾಡಿ ಕೇಂದ್ರಕ್ಕೆ ಬಂದಂತ ಈ ಆಹಾರ ಏನ ಫುಡ್ ಅಂತ ಏನೈತಿ, ಇವಕ್ಕೆ ಮ್ಯಾನುಫ್ಯಾಕ್ಚರಿಂಗ್ ಡೇಟ್, ಎಕ್ಸ್ಪೈರ್ ಡೇಟ್ ಅನ್ನ ಕಂಪಲ್ಸರಿ ಹಾಕಿ ಆ ಬರ್ತಕ್ಕಂಥ ಫುಡ್ ಅನ್ನ ಸರಿಯಾದ ರೀತಿಯೊಳಗ ಫ್ರೆಶ್ ಆಗ್ತಕ್ಕಂಥ ಫುಡ್ ಅನ್ನ ಮಕ್ಕಳಿಗೆ ಕೊಟ್ಟು, ಇದು ಆರು ತಿಂಗಳಿಂದ ಮೂರು ವರ್ಷ ಕೊಡ್ತಕ್ಕಂಥ ಮಕ್ಕಳಿಗೆ ಬರ್ತಕ್ಕಂಥ ಫುಡ್ ಇದು. ಆ ಮಕ್ಕಳಿಗೆ ಎದೆ ಹಾಲು ಕುಡಿಸಿದ್ರೆ ಹೆಚ್ಚು ಕಡಿಮೆ ತೊಂದರೆ ಆಗ್ತಂತ ಹೊತ್ತಿನೊಳಗೆ ಇಂಥ ವಿಷಕಾರಿ ಫುಡ್ ಅನ್ನ ಕೊಟ್ರ ಮಕ್ಕಳಿಗೆ ಸ್ವಲ್ಪ ಆರೋಗ್ಯದಲ್ಲಿ ಅಸ್ವಸ್ಥ ಆಗುತ್ತೆ. ಅದಕ್ಕಾಗಿ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಅನ್ನ ಮತ್ತು ಎಕ್ಸ್ಪೈರ್ ಡೇಟ್ ಅನ್ನ ಕಂಪಲ್ಸರಿ ಬರ್ತಕ್ಕಂಥ ಬ್ಯಾಗಿನ ಮೇಲೆ, ಚೀಲದ ಮೇಲೆ ಆ ಡೇಟ್ ಅನ್ನ ಹಾಕಿ ಫ್ರೆಶ್ ಆದಂತ ಫುಡ್ ಅನ್ನ ವಿತರಣೆ ಮಾಡ್ಬೇಕಂತೇಳಿ ನಾ ಫುಡ್ ಅಧಿಕಾರಿಗಳಿಗೆ ಮನವಿ ಮಾಡ್ಕೋತೀನಿ. ನನ್ನ ಹೆಸರು ಶಿವಕುಮಾರ್ ಉಂಬಳಮಠ ಅಂತೇಳಿ, ನಾನು ಸುಬ್ರಹ್ಮಣ್ಯ ಗ್ರಾಮಸ್ಥ.
ಹಂಚಿ ನೀವು ಹೊರಗೆ ಕೊಡ್ರೆ ನೀವು ತಾನೇ ಏ ಅಧಿಕಾರಿಗಳು ಕೊಡ್ತಾರೆ, ನೀವು ಹೇಳ್ಬೇಕು. ನಾವು ಅದನ್ನ ಅಧಿಕಾರಿಗಳು ನೋಡ್ಕೊಂಡ್ಬಿಡ್ತಾರ ಅವರು. ಏ ನಾವು ಕಾಂಟ್ಯಾಕ್ಟ್ ಕೊಟ್ಟಿರ್ತೀವಿ, ತಂದು ಇಳಿಸಿರ್ತಾರ, ಅವ್ರು ಹೆಂಗ್ ಬರ್ತೈತಿ ಏನನ್ನೋದು ಮಾಹಿತಿ ಟೀಚರ್ ಹೇಳಿದ್ರೆ ನಮ್ಗೆ ಗೊತ್ತಾಗ್ಬೇಕು.
ನೋಡ್ರಿ. ಹ್ಞೂ, ಮತ್ತು ಸೀಲ್ ಸೀಲ್ ಹೊಡೆಯೋದು ಇವರಲ್ಲ, ಅವರಲ್ಲ, ಅವ್ರು ಪಾಕಿ ಮಾಡಿ ಕಳಿಸ್ಬಿಡ್ತಾರ.
ಹ್ಮ್
ಇವ್ರಿಗೆ ಹೆಂಗೆ ಗೊತ್ತ, ಅವ್ರಿಗೆ ಹೆಂಗೆ ಗೊತ್ತಾಗ್ತದೆ?
ಈಗ ಒಟ್ಟು ಎಷ್ಟು ಹಂಚಿರಿ ಈಗ?
ಹೆಣ್ಮಕ್ಳು ಬರ್ತಾರೆ. ಆಲ್ರೆಡಿ ನಾಲ್ಕು ಪ್ಯಾಕೆಟ್ ಹೋಗ್ಯಾವ.
ಇಲ್ಲ, ಎರಡನೇದಿದು ಐವತ್ತು ಕೆ ಜಿದ ಐವತ್ತು ಇದೊಂದು
ಅವ್ರಿಗೆ ಕೊಟ್ಟಿದ್ದು ಒಟ್ಟ ಅದನ್ನ ಚಲೋ ಹಸ್ ಮಾಡ್ಕೊಂಡಾಗ್ಲಿ, ಇಲ್ಲಕಂದ್ರೆ ಅದನ್ನ ಯೂಸ್ ಮಾಡ್ಕೊಬೇಡ ಅಂತ ಹೇಳ್ರಿ.
ರಿಟರ್ನ್ ಅಲ್ಲ, ರಿಟರ್ನ್ ಬರ್ತದೆ, ರಿಟರ್ನ್ ಕೊಡಿಸ್ಬಿಡಮ್ರಿ.
ಮೂರೇ ಚೀಲ. ಇಲ್ಲ, ಅದ್ರಾಗಿಲ್ಲ.
ಅದೆಲ್ಲ ಯಾವ ಬಂದಿರ್ತಲ್ಲ ಅವ್ರಿಗೆ ಹೇಳ್ರಿ, ಈ ತರ ಫುಡ್ ಇದಾಗೈತೆ ಅಂತೇಳಿ.
ಅದು ಇದೊಂದೇ ನೋಡ.
ಯಾಕಂದ್ರೆ ನಿಮ್ಗೆ ತಿಳಿಸಿ ಹೇಳ್ತಿದ್ದೆ ನಾನು.
ಅಕ್ಕಾರ ಹುಳ ನಿನ್ನೆದ್ರಾಗಿಲ್ಲ, ಇವತ್ತಿದ್ರಾಗಿಲ್ಲ, ಬ್ಯಾಡ್ರಿ. ಡ್ಯಾಮೇಜ್ ಡ್ಯಾಮೇಜ್ ಅದ.
ಹಾ.
ರವಾನ ಸರಿ ಇಲ್ಲ ಅಂದ್ರೆ ಸುಮ್ಮನೆ ಅಂತ ತೊಗೊಂಡು ಏನ್ ಮಾಡ್ತೀವಿ? ಅಲ್ರಿ, ಕೆ ಎಮ್ ಎಫ್ ದನ ಕೊಡಕ್ ಫುಡ್ ಅದು. ಅದ್ರ ಇಲ್ಲಿ ಸುಗ್ನಳ್ಳಿ ಹುಡುಗರು ಕೊಟ್ಟು ನೋಡ್ರಿ, ಇದ್ರ ರವಾ ಐತೇನ?
ಅದಲ್ರಿ, ಅದು ತೌಡು ತೊಗೊಂಬಂದು.
ಹೌದ್ರಾ?
ಆ ತೌಡು ಇದ್ದಂಗೆ ಐತೆ ನೋಡ್ರಿ.
ಇನ್ನೊಂದು ಹುಚ್ಚ ಹೋಗಿ ನೋಡೋಣ ಅದನ್ನ. ತೌಡ್ ತೌಡ ಬಿಡೋ ಮತ್ತ.
ರವಾ ಅಲ್ರಿ, ಇದು ಮೇಲೆ ಸಿಪ್ಪಿ.
ನಮಗ್ ಮಾಡಾಕ್ ಕೊಟ್ಟಿದ್ರಣ್ಣ ಒಂದಿಷ್ಟು ಹೋದ ತಿಂಗಳದ ಐತ್ ನನ್ ತೊಂಬ ಸುಲಿಲ್ಲ.
ಅಣ್ಣ, ರವಾ ಅಂತ ಕಾಳು ಇಡೇ ಕಾಳ ಇಡೇ ಕಾಳ ತಿನ್ನಂಗ ಆಗತ್ರಿ ನಮ್ಗೆ.
ಅದ್ರಾಗ ಏನೇ ಹಂಗಾರ ಕೊಟ್ಟಿಲ್ಲ ಅವ್ರು ನಮಗ. ಒಂದ್ ತಪ್ಪು ಐತ್ ನೋಡ್ ಸುಲಿಲ್ಲ, ಒಂದ್ ಸಪ್ಪ ಐತ್ ನೋಡ್ ತೊಂಬ ಇಲ್ಲಿ.
ಸರಿ ಸರಿ ನೋಡಿ. ಹಾ, ಮತ್ತೆ ದನ ತಿನ್ಸಂಗ ನುಚ್ಚು ಓಡಿಸಿಟ್ರ ಅದನ್ನ ಮನುಷ್ಯರು.
ಸಿಪ್ಪಿ ಸಮೇತ ಅವ್ರು ತಿನ್ಬೇಕು ಕೊಡ್ರಿ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಂಗನವಾಡಿ ಕೇಂದ್ರಗಳಿಗೆ ಸಪ್ಲೈ ಮಾಡತಕ್ಕಂಥ ಇವತ್ತು ಆಹಾರ ಧಾನ್ಯಗಳ ಪರಿಸ್ಥಿತಿ ಇದು. ಶಿರಹಟ್ಟಿ ತಾಲೂಕು ಸುಗ್ನಳ್ಳಿ ಗ್ರಾಮದ ಅಂಗನವಾಡಿಗಳಿಗೆ ಸಪ್ಲೈ ಮಾಡಿದಾರೆ. ಈ ಸಪ್ಲೈಯಲ್ಲಿ ಏನು ರವಾ ಮತ್ತು ಅಕ್ಕಿ ಬೇಳೆ ಏನು ಸಪ್ಲೈ ಮಾಡಿರ್ತಾರಲ್ಲ, ಪೂರಾ ಡ್ಯಾಮೇಜ್ ಆಗಿದೆ. ಇದರಲ್ಲಿ ನುಷಿ, ಬಾಲುಳ, ಆಮೇಲೆ ಕೆ ಎಂ ಎಫ್ ಇಂದ ವಿತರಣೆ ಮಾಡ್ತಕ್ಕಂಥ ಫುಡ್ಕಿನ ಕೀಳುಮಟ್ಟದ್ದಾಗಿದೆ. ಅದಕ್ಕೆ ಇಲ್ಲ ಮೇಲಾಧಿಕಾರಿಗಳಿಗೆ ನಾವು ಈಗ ಆಲೆ ದೂರವಾಣಿ ಮುಖಾಂತರ ಅವ್ರ ಗಮನಕ್ಕೆ ತಗೊಂಬಂದಿದೀವಿ. ಈ ಫುಡ್ ಅನ್ನ ಊರಾಗ ಸಪ್ಲೈ ಮಾಡಿ ಹುಡುಗರಿಗೆ, ಚಿಕ್ಕ ಮಕ್ಕಳಿಗೆ ಫುಡ್ ಪಾಯ್ಸನ್ ಆಗಿ ಏನಕ್ಕೆ ಅದರ ಯಾರು ಜವಾಬ್ದಾರಿ ಇದಕ್ಕೂ? ಇದಕ್ಕೆ ಆ ದೃಷ್ಟಿಯಿಂದ ಇದಕ್ಕೆ ಮೇಲಾಧಿಕಾರಿಗಳು ಬೇಗ ಎಚ್ಚೆತ್ತುಕೊಂಡು ಈ ಫುಡ್ ಫುಡ್ ಅನ್ನ ವಾಪಸ್ ರಿಪ್ಲೈ ಮಾಡಿಕೊಂಡು ಬೇರೆ ಫುಡ್ ಅನ್ನ ನಮಗೆ ಸಪ್ಲೈ ಮಾಡ್ಬೇಕು. ಪದೇ ಪದೇ ಈ ತರ ನಮ್ಗ ಅಂಗನವಾಡಿ ಸಹಾಯಕರಿಂದ ನಮ್ಮ ಪಾಲಕರಿಗೆ ಗಮನಕ್ಕೆ ತಂದು ಬಂದಾಗ ನಾವೆಲ್ಲ ಇದನ್ನ ತಂದಿದ್ದೀವಿ, ವಿಷಯ ಮುಟ್ಸಿದೀವಿ. ಈ ಈ ತರ ಮುಂದೆ ಅನಾನುಕೂಲ ಆಗ್ಲಿಲ್ಲಂಗ ಏನ್ ಇವತ್ತು ನಮ್ಮ ಸರ್ಕಾರದ ವತಿಯಿಂದ ಮ್ಯಾನುಫ್ಯಾಕ್ಚರಿಂಗ್ ಏನು ಗುತ್ತಿಗೆದಾರರು ಕೊಟ್ಟಿದಾರ, ಆ ಗುತ್ತಿಗೆದಾರರು ಈ ಕರ್ತವ್ಯವನ್ನ ಕರೆಕ್ಟ್ ಆಗಿ ನಿಭಾಯಿಸಬೇಕು.
ಮ್ಯಾನುಫ್ಯಾಕ್ಚರಿಂಗ್
ಇಲ್ಲದಿದ್ರೆ ಅವ್ರ ಲೈಸೆನ್ಸ್ ಅನ್ನ ರದ್ದು ಮಾಡಿ. ಇವತ್ತು ಬಾಲ ಮಕ್ಕಳು ಕೊಟ್ಟಾಗ ಆಹಾರ ಜೊತೆಗೆ ಆಟ ಆಡೋದಲ್ಲ ಇದು. ಅದಕ್ಕೆ ನಾನು ಮೇಲಾಧಿಕಾರಿಗಳಿಗೆ, ನಮ್ಮ ಗದಗ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಪಂಚಾಯತಿ ಸಿ ಒ ಅಧಿಕಾರಿಗಳಿಗೆ, ಸಂಬಂಧಪಟ್ಟಂತ ಎಲ್ಲಾ ಅಧಿಕಾರಿಗಳಿಗೂ ನಾನು ಈ ಮಾಧ್ಯಮದ ಮೂಲಕ ತಿಳಿಸೋದಿಷ್ಟೇ, ಈ ಆಹಾರವನ್ನ ಚಿಕ್ಕ ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂತ ಏನು ಡ್ಯಾಮೇಜ್ ಡ್ಯಾಮೇಜ್ ಮಾಡಿದಾರಲ್ಲ ಅವ್ರನ್ನ ಕೂಡಲೇ ಇದನ್ನ ರದ್ದುಪಡಿಸಬೇಕು, ಲೈಸೆನ್ಸ್ ಅನ್ನ ರದ್ದುಪಡಿಸಿ
ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಹಾಕಿ, ಡೇಟ್ ಹಾಕಿ.
ತೆಗಿಯಾರ.
ಬೇರೆ ಯಾರಿಗೆ ಗುತ್ತಿಗೆಯನ್ನ ಕೊಡಬೇಕು ಅಂತೇಳಿ ನಾವು ಆ- ನಮ್ಮ ಗ್ರಾಮಸ್ಥರ ಪರವಾಗಿ ನಾವು ಆಗ್ರಹಿಸ್ತಿದ್ವಿ. ನನ್ನ ಹೆಸರು ಸಿದ್ಧಲಿಂಗಯ್ಯ ಹೊಂಬಾಳಿಮಠ ಅಂತೇಳಿ, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ನಮ್ಮ ಗ್ರಾಮದ ಎಲ್ಲಾ ಸದಸ್ಯರು, ಆಮೇಲೆ ಈ ಅಂಗನವಾಡಿ ಬಾಲ ಸಮಿತಿ ಕಮಿಟಿ ಕಾರ್ಯಕರ್ತರು ಎಲ್ಲರೂ ಇಲ್ಲಿ ಭಾಗವಹಿಸಿ ನಾವು ಈ ಮೂಲಕ ತಿಳಿಪಡಿಸ್ತೇವೆ.